ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಪರೋಟ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅಂದರೆ ಈ ಪರೋಟ ತುಂಬ ಹೆಲ್ದಿ ಕೂಡ ಹೌದು, ತುಂಬ ಟೇಸ್ಟಿ ಕೂಡ ಹೌದು, ಮತ್ತು ಮಾಡೋದು ತುಂಬ ಸಿಂಪಲ್ ಆಗಿರುತ್ತೆ. ಸೊ ಪರೋಟಾಸ್ ಅಂದರೆ ಆಲ್ಮೋಸ್ಟ್ ತುಂಬ ಕಾಂಪ್ಲಿಕೇಶನ್ಸ್ ಅಂತ ಹಂಗಿರುತ್ತೆ, ಬಟ್ ಇದಿಲ್ಲ, ತುಂಬಾ ಸಿಂಪಲ್ ಆಗಿರುತ್ತೆ. ಯಾರು ಬೇಕಾದರೂ ತುಂಬ ಈಸಿಯಾಗಿ ಮಾಡ್ಕೋಬೋದು, ಮತ್ತು ತಿನ್ನೋಕ್ಕೂ ಅಷ್ಟು ತುಂಬ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಸೊಪ್ಪು ಹೆಲ್ದಿ, ಮೆಂತ್ಯ ಸೊಪ್ಪು ಯೂಸ್ ಮಾಡಿಬಿಟ್ಟು ಮಾಡೋದ್ರಿಂದ ತುಂಬ ಹೆಲ್ದಿ ಕೂಡ ಹೌದು. ಈ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ನಾನು ಈ ಪರೋಟ ಜೊತೆ ಒಂದು ಚಟ್ನಿ ಕೂಡ ಮಾಡಿಸ್ ಮಾಡ್ತೀನಿ, ಅಂದರೆ ಟೊಮೊಟೊ ಚಟ್ನಿ ಮಾಡ್ತಿದ್ದೀನಿ. ಸೊ ಅದ್ರ ರೆಸಿಪಿ ಕೂಡ ಇನ್ನೊಂದು ಸತಿ ಶೇರ್ ಮಾಡ್ಕೊತೀನಿ. ಇಲ್ಲಿ ಈ ಪರೋಟ ಮಾಡೋದಕ್ಕೆ ಮೆಂತ್ಯ ಸೊಪ್ಪು ಅಂದರೆ ಮೇನ್ ಇಂಗ್ರೀಡಿಯೆಂಟು ಮೆಂತ್ಯ ಸೊಪ್ಪು. ಸೊ ಅದನ್ನು ಮೂರು ಕಟ್ಟು ತೊಗೊಂಡಿದ್ದೀನಿ, ಅಂದರೆ ಫ್ರೆಶ್ ಆಗಿದೆ. ಸೊ ಫ್ರೆಶ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದೆರಡು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡೋದು. ಸೊಪ್ಪುಗಳು ಯಾವುದೇ ಆಗಲಿ ತುಂಬ ಒಂದೆರಡು ಮೂರು ಸತಿನಾದ್ರೂ ತೊಳಿಬೇಕು, ಯಾಕೆಂದರೆ ಮಣ್ಣು ಅದು ಗೊತ್ತಾಗಲ್ಲ, ಮಣ್ಣು ಇದ್ದೇ ಇರುತ್ತೆ ಆಲ್ಮೋಸ್ಟು. ಸೊ ಒಂದು ಮೂರು ಸತಿ ಎರಡು ಸತಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿ ಇದಾಗುತ್ತೆ. ಸೊ ತೊಳೆದು ಡ್ರೈ ಆದಮೇಲೆ ಇದನ್ನು ಸಣ್ಣಗೆ ಹೆಚ್ಕೊತಿದ್ದೀನಿ ಮೆಂತ್ಯ ಸೊಪ್ಪನ್ನ. ಸೊ ಸಣ್ಣಗೆ ಹೆಚ್ಕೊಂಡ್ರೆ ಅಂದರೆ ಪರೋಟ ಮಾಡ್ಬೇಕಾದ್ರೆ ಈಸಿ ಆಗುತ್ತೆ. ಸೊ ಹಾಗಾಗಿ ಸಣ್ಣಗೆ ಹೆಚ್ಕೊತಿದ್ದೀನಿ. ನೋಡಿ, ಮೆಂತ್ಯ ಸೊಪ್ಪು ಹೆಚ್ಚಿದ್ದಾಯಿತು. ಈಗ ಒಂದು ದೊಡ್ಡ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊತೀನಿ. ನೀವು ಯಾವ ಕಪ್ಪಾದ್ರು ತೊಗೊಳ್ಳಿ, ನೀವು ಯಾವ ಬೌ ಅಂದರೆ ಬೌಲು ಕಪ್ ಏನು ತೊಗೊತೀರೋ ಅದರಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟು ಹಾಕಿದ್ರೆ, ಇನ್ನು ಅರ್ಧ ಕಪ್ಪು ಕಡಲೆ ಹಿಟ್ಟು ಹಾಕಿದ್ದೀನಿ. ಸೊ ಅದ್ರ ಅಂದರೆ ಎರಡು ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ನಲ್ಲ, ಅದೇ ಥರ ಎರಡು ಕಪ್ಪು ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತೀವಿ. ಸೊ ಮೆಂತ್ಯ ಸೊಪ್ಪು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ಸೊ ಎಷ್ಟು ಗೋಧಿ ಹಿಟ್ಟು ತೊಗೊತೀನಿ ಅಷ್ಟೇ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದು ಒನ್ ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ, ಮತ್ತು ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪೌಡ್ರ್ ಹಾಕಿದ್ದೀನಿ, ಮತ್ತು ಒನ್ ಟೀ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಕೂಡ ಹಾಕ್ಕೊತಿದ್ದೀನಿ, ಮತ್ತು ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರು, ಮತ್ತು ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಇದ್ರ ಜೊತೆಗೆ ಒನ್ ಥರ್ಡ್ ಕಪ್ಪಷ್ಟು ಅಥವಾ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ಮೊಸರು ಮೊಸರು ಕೂಡ ಆ್ಯಡ್ ಮಾಡಿಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಳ್ಳೋಣ ಫಸ್ಟು. ಅಂದರೆ ಇದಕ್ಕೆ ನೀರು ಹಾಕ್ತಿಲ್ಲ ನಾನು, ಅಂದರೆ ಉಪ್ಪು ಸೊಪ್ಪೆಲ್ಲ ಹಾಕಿದ್ಮೇಲೆ ಅದ್ರದ್ದು ಸ್ವಲ್ಪ ನೀರು ಬಿಡುತ್ತೆ ಉಪ್ಪು ಹಾಕಿದ್ಮೇಲೆ. ಸೊ ಅದ್ರ ಅದರಲ್ಲಿ ಎಷ್ಟು ಆಗುತ್ತೆ ಅಷ್ಟು ನೀಟಾಗಿ ಕಲ್ಸ್ಕೊಂಬೋಣ. ಕಲ್ಸ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡಿಕೊಂಡು ಕಲ್ಸ್ಕೊಂಡು ಹೋಗೋಣ. ಅಂದರೆ ಒಂದೇ ಸತಿ ನೀರು ಹಾಕಿದ್ರೆ ತೆಳ್ಳಗಾಗ್ಬೋದು. ಸೊ ಹಾಗಾಗಿ ಇದಕ್ಕೆ ಎಷ್ಟು ಬೇಕಾಗುತ್ತೆ ಅಂತ ನೋಡಿ ನೋಡಿ ಹಾಕೊಂಡ್ಬಿಟ್ಟು ಒಂದು ಸೆಮಿ ಸಾಫ್ಟ್ ಅದಕ್ಕೇನೆ ಕಲ್ಸ್ಕೊಳ್ಳೋಣ. ಅಂದರೆ ತುಂಬ ಗಟ್ಟಿಯಾಗೂ ಬೇಡ. ಮತ್ತು ಕಲಿಸ್ಬೇಕಾದ್ರೆ ತುಂಬ ತೆಳ್ಳು ಕಲ್ಸ್ಕೊಂಬಿಟ್ಟೆ ಏನಾಗುತ್ತೆ ಅಂದರೆ ಅಂದರೆ ಇದು ರೋಲ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಅಂದರೆ ಅಲ್ಲಲ್ಲಿಗೆ ಅಂಟ್ಕೊಳುತ್ತೆ. ಸೊ ಹಾಗಾಗಬಾರ್ದು ಅಂದರೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಗಟ್ಟಿಗೆನೇ ಕಲಸಿರ್ಬೇಕು, ಅಂದರೆ ತುಂಬ ಗಟ್ಟಿ ಅಲ್ಲ. ಸೊ ನೆಂದ ಮೇಲೆ ಸ್ವಲ್ಪ ತೆಳ್ಳಗಾಗುತ್ತೆ ಇದು ಆ್ಯಕ್ಚುಲಿ, ಇನ್ನು ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಕಲಿಸ್ಬೇಕಾದ್ರೆ ತುಂಬ ತೆಳ್ಳಗೆ ಕಲಿಸ್ಕೊಬೇಡಿ. ನೋಡಿ, ಈಗ ಕಲಸಿದ್ದಾಯಿತು. ಈಗ ಇದಕ್ಕೆ ಒಂದು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಇದನ್ನು ನೀಟಾಗಿ ಮೇಲ್ಗಡೆ ಎಲ್ಲ ಹಚ್ಬಿಟ್ಟು, ಎಣ್ಣೆ ಹಚ್ಬಿಟ್ಟು ಇದನ್ನು ಒಂದು ಫಿಫ್ಟೀನ್ ಮಿನಿಟ್ಸು ರೆಸ್ಟ್ ಮಾಡೋಕ್ಕಿಡ್ತೀನಿ, ಅಂದರೆ ನೆನೆಯೋಕೆ ಇಡ್ತೀನಿ. ಹಿಟ್ಟು ನೆನೆಯೋದ್ರಿಂದ ಪರೋಟ ತುಂಬ ಸಾಫ್ಟಾಗೂ ಬರುತ್ತೆ, ಮತ್ತು ಇದು ನೆಂದ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಸಾಫ್ಟ್ ಆಗುತ್ತೆ, ಹಿಟ್ಟೂ ಸಾಫ್ಟ್ ಆಗುತ್ತೆ ಮತ್ತು ಪರೋಟ ಕೂಡ ಸಾಫ್ಟಾಗಿ ಬರುತ್ತೆ. ಮತ್ತು ಗೋಧಿ ಹಿಟ್ಟು ಜೊತೆ ಕಡಲೆ ಹಿಟ್ಟು ಕೂಡ ಆ್ಯಡ್ ಮಾಡಿದ್ದೀವಲ್ಲ, ಸೊ ಕಡಲೆ ಹಿಟ್ಟು ಆ್ಯಡ್ ಮಾಡೋದ್ರಿಂದನೂ ಪರೋಟ ಸಾಫ್ಟಾಗಿ ಬರುತ್ತೆ. ನೀವು ಬೇಕಾದ್ರೆ ಈ ಪರೋಟಾಗೆ ಸ್ವಲ್ಪ ಎಳ್ಳು ಕೂಡ ಆ್ಯಡ್ ಮಾಡ್ಕೋಬೋದು, ಮತ್ತು ಓಮ್ ಕಾಳು ಇರುತ್ತಲ್ಲ, ಅಜ್ವೈನ್ ಅಂತಲ್ಲ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಮಾಡ್ಕೋಬೋದು. ಅದು ಕೂಡ ಟೇಸ್ಟ್ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ನಮ್ಮ ಮನೇಲಿ ಅಜ್ವೈನ್ ಯಾರು ಇಷ್ಟಪಡಲ್ಲ, ಸೊ ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಇದು ನೆನೆಸಿದ್ದಾದಮೇಲೆ ನೋಡಿ ಮತ್ತೆ ಇನ್ನೊಂದ್ಸತಿ ನೀಟಾಗಿ ನಾದ್ಕೊತೀನಿ. ನಾದ್ಕೊಂಡಾದ ಎಷ್ಟು ಸಾಫ್ಟಾಗಿ ಚೆನ್ನಾಗಾಗಿದೆ. ಈಗ ಕೈಗೆ ಸ್ವಲ್ಪ ಈ ಎಣ್ಣೆ ಅಥವಾ ಹಿಟ್ಟಿಂದ ಸ್ವಲ್ಪ ಇದು ಮಾಡಿಕೊಂಡು ಹಚ್ಕೊಂಡ್ಬಿಟ್ಟು ಉಂಡೆಗಳು ಮಾಡ್ಕೊಳ್ಳೋಣ. ಅಂದರೆ ಉಂಡೆನ ನಿಮಗೆ ಯಾವ ಸೈಜ್ ಚಪಾತಿ ಬೇಕೋ ಆ ಸೈಜ್ಗೆ ಉಂಡೆ ಮಾಡಿ ಮಾಡ್ಕೊಳ್ಳಿ. ನಾನಿಲ್ಲ ಆಲ್ಮೋಸ್ಟ್ ಒಂದು ಆರೆಂಜ್ ಸೈಜ್, ಒಂದು ಚಿಕ್ಕ ಆರೆಂಜ್ ಸೈಜ್ಗೆ ಅಷ್ಟಪ್ಪ ಉಂಡೆ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡೀಗ ನೋಡಿ, ಇದಕ್ಕೆ ಅಂದರೆ ಹಿಟ್ಟು ಹಾಕೊಂಡ್ಬಿಟ್ಟು ಇದನ್ನು ಅರಿಬೇಕು. ಫಸ್ಟು ಒಂದು ಚಿಕ್ಕ ಸರ್ಕಲ್ ಮಾಡ್ಕೊತೀನಿ. ಮಾಡ್ಕೊಂಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಅಥವಾ ತುಪ್ಪನ ಏನು ಬೇಕಾದರೂ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಿಕೊಂಡು ಸುತ್ತ, ನಾನಿಲ್ಲಿ ತುಪ್ಪನೇ ಯೂಸ್ ಮಾಡ್ತಿದ್ದೀನಿ. ಸೊ ಪರೋಟ ಅಂದರೆ ತುಪ್ಪ ಒಂಥರ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ತುಪ್ಪನ ಅಂದರೆ ಜಸ್ಟ್ ಒಂದು ಹಾಫ್ ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ನೀಟಾಗಿ ಅದೆಲ್ಲ ಸುತ್ತ ಸ್ಪ್ರೆಡ್ ಮಾಡಿಕೊಂಡು ಮತ್ತು ಮೇಲೇನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ನಾನು ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡಿಕೊಂಡೆ. ಫೋಲ್ಡ್ ಮಾಡ್ಕೊಂಡು ಈಗ ಟ್ರಯಾಂಗಲ್ ಶೇಪಲ್ಲೇ ಇದನ್ನು ಹರ್ಕೊಳ್ತೀನಿ. ನೋಡಿ ಆಯಿತು. ಅಂದರೆ ಸ್ವಲ್ಪ ದಪ್ಪನೇ ಹರಿತೀನಿ, ತೆಳ್ಳ ಮಾಡ್ಕೊಳಲ್ಲ. ಇದು ಪರೋಟ ಅಂತ ಅಂದಮೇಲೆ ಸ್ವಲ್ಪ ದಪ್ಪನೇ ಇರುತ್ತಲ್ಲ, ಸೊ ಹಾಗಾಗಿ ದಪ್ಪನೇ ಹರ್ಕೊಂಡಿದ್ದೀನಿ. ಮತ್ತು ಸೈಜು ಸ್ವಲ್ಪ ಚಿಕ್ಕದೇ ಇದೆ ನೋಡಿ, ಇಷ್ಟು ದಪ್ಪ ಇರಬೇಕು. ಸೊ ಇದನ್ನು ಕಾದಿರೋ ಹೆಂಚ್ ಮೇಲೆ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಕೋಬೇಕು. ಎರಡು ಸೈಡು ನೀಟಾಗಿ ಬೇಯಿಸ್ಕೋಬೇಕು. ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕೆಂದರೆ ದಪ್ಪ ಅರ್ದಿರ್ತೀವಿ. ಸೊ ಹಾಗಾಗಿ ನೀಟಾಗಿ ಬೇಯಬೇಕಲ್ಲ. ಹಾಗಾಗಿ ನೋಡಿ, ಒಂದು ಸತಿ ಫ್ಲಿಪ್ ಮಾಡಾದಮೇಲೆ ಇದಕ್ಕೆ ಮತ್ತೆ ತುಪ್ಪ ಹಾಕ್ಕೊತಿದ್ದೀನಿ ಮೇಲೆ. ಫಸ್ಟೇ ತುಪ್ಪ ಹಾಕಬಾರ್ದು, ಒಂದು ಸತಿ ಫ್ಲಿಪ್ ಮಾಡಾದ್ಮೇಲೆ ಹಾಕಬೇಕು. ಸೊ ನೋಡಿ, ಆ ಸೈಡನ್ನು ಬೆಂದಾದ್ಮೇಲೆ ಮತ್ತೆ ತಿರುಗಿಸ್ತೀವಲ್ಲ, ಮತ್ತೆ ಅವಾಗ ಇನ್ನೊಂದು ಸತಿ ಅಂದರೆ ಇನ್ನೊಂದು ಸೈಡ್ ಕೂಡ ಅಲ್ಲಿ ಕೂಡ ತುಪ್ಪ ಅವ್ರ ಎಣ್ಣೆ ನೀವೇನು ಯೂಸ್ ಮಾಡ್ತಿರೋದು, ಬಟ್ ಹೇಳಿದ್ನಲ್ಲ ತುಪ್ಪ ಟೇಸ್ಟ್ ಕೊಡುತ್ತೆ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ತ್ ವೈಸು ಒಳ್ಳೆಯದು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ತುಪ್ಪನೇ ಯೂಸ್ ಮಾಡ್ತೀನಿ. ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ನೀಟಾಗಿ ಬೇಯಿಸ್ಕೋಬೇಕು. ಅಂದರೆ ಹೇಳಿದ್ನಲ್ಲ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಫೋಲ್ಡ್ ಮಾಡೋದ್ರಿಂದ ಒಳ್ಳೆ ಲೇಯರ್ ಸಿಗುತ್ತೆ ನಿಮಗೆ, ಒಳ್ಳೆ ಅಂದರೆ ಬಿಡಿ ಬಿಡಿಯಾಗಿ ನೀಟಾಗಿ ಬರುತ್ತೆ ಮತ್ತು ತುಂಬ ಸ್ಮೂತಾಗಿ ಬರುತ್ತೆ. ಸೊ ಆ ಪರ್ಪಸ್ಸಿಂದ ಇದನ್ನು ಫೋಲ್ಡ್ ಮಾಡಿನೇ ಹರ್ಕೋಬೇಕು. ನೋಡಿ, ಇದನ್ನು ಎಷ್ಟು ನೀಟಾಗಿ ಅಂದರೆ ಎಷ್ಟು ನೀಟಾಗಿ ಬಂದಿದೆ, ಒಳ್ಳೆ ಕಲರು ಇದೆ, ಹಂಗಿದೆ. ನಿಮಗೆ ಟ್ರಯಾಂಗಲ್ ಬೇಕಂದರೆ ಟ್ರಯಾಂಗಲ್ ಯಾವ ಶೇಪಲ್ಲಾಗಾರು ಮಾಡ್ಕೋಬೋದು ಅಂತ ಹೇಳಿದ್ನಲ್ಲ. ಸೊ ಒನ್ ಟ್ರಯಾಂಗಲ್ ಮಾಡಿದೆ. ಈಗ ನೋಡಿ, ಇದು ಸ್ಕ್ವೇರಲ್ಲಿ ಮಾಡ್ಕೊತಿದ್ದೀನಿ. ಸೊ ಸ್ಕ್ವೇರಲ್ಲೂ ಅಷ್ಟೇ, ಫಸ್ಟ್ ಒಂದು ಸರ್ಕಲ್ ಮಾಡ್ಕೊಂಬಿಟ್ಟು ಅದಕ್ಕೆ ಕೂಡ ಎಣ್ಣೆ ಅಂದರೆ ತುಪ್ಪ ಹಚ್ಕೊಂಡು ಮತ್ತು ಅದೇ ಸ್ಕ್ವೇರ್ ಟೈಪಲ್ಲಿ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದನ್ನು ಸ್ಕ್ವೇರ್ ಥರ ಹರ್ಕೊಳ್ತೀನಿ. ಹರ್ಕೊಂಬಿಟ್ಟು ಬೇಯಿಸ್ಕೊಳೋದು. ಅಂದರೆ ಎರಡೂ ಈಸಿನೇ. ಅಂದರೆ ಯಾವ ಅಂದರೆ ಶೇಪ್ ಏನಕ್ಕೆ ಅಂದರೆ ಜಸ್ಟ್ ಫಾರ್ ಅಟ್ರಾಕ್ಷನ್ ಅಷ್ಟೇ, ಟೇಸ್ಟ್ ಎಲ್ಲ ಸೇಮ್ ಇರುತ್ತೆ. ಸೊ ಕೆಲವರು ಶೇಪ್ ಅಂದರೆ ಮಕ್ಕಳು ಮಕ್ಕಳಿರೋ ಹತ್ರ ಅಂದರೆ ಶೇಪ್ ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಟ್ರಯಾಂಗಲ್ಲು ಮತ್ತು ಸ್ಕ್ವಯರು ಅಂದರೆ ಡಿಫ್ರೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಇಷ್ಟಪಟ್ಟು ತಿಂತಾರೇನೋ ಒಂದು ಇದಕ್ಕೆ ಮಾಡೋದು ಈ ಥರ. ನೋಡಿ, ಇದು ಸ್ಕ್ವಯರ್ ಸ್ಕ್ವಯರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಹೇಳಿದ್ನಲ್ಲ, ಎರಡು ಸೇಮೇ ಇರುತ್ತೆ. ಸೊ ಇದನ್ನು ಕೂಡ ಅದೇ ಥರನೇ ಟ್ರಯಾಂಗಲ್ ಹೆಂಗೆ ಬೇಯಿಸ್ಕೊಂಡ್ವಿ ಅದೇ ಥರನೇ ಬೇಯಿಸ್ಕೊಳೋದು. ಎರಡು ಕಡೆನೂ ತುಪ್ಪ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಎರಡು ರೆಡಿ ಇದೆ. ನೋಡಿ, ಇದ್ರ ಜೊತೆಗೆ ನಾನು ಒಂದು ಟೊಮೆಟೊ ಚಟ್ನಿ ಕೂಡ ಮಾಡ್ಕೊತಿದ್ದೀನಿ. ಸೊ ನಮ್ಮ ಮನೇಲಿ ಅಂದರೆ ಮೊಸರು ಉಪ್ಪಿನಕಾಯಿ ಜೊತೆನೇ ತುಂಬ ಚೆನ್ನಾಗಿರುತ್ತೆ. ಬಟ್ ಆದರೆ ಚಟ್ನಿ ಕಂಪಲ್ಸರಿ ಕೇಳ್ತಾರೆ. ಸೊ ಹಾಗಾಗ್ಬಿಟ್ಟು ನಾನಿವತ್ತು ಟೊಮೊಟೊ ಚಟ್ನಿ ಮಾಡ್ತಿದ್ದೀನಿ. ಸೊ ಇಲ್ಲಿ ನಾನು ಒಂದು ಏಳರಿಂದ ಎಂಟು ಟೊಮೊಟೊ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಬಾಣಲಿಗೆ ಸೊ ಟೊಮೊಟೊನ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ಮತ್ತು ಒಂದಿಷ್ಟು ಕರ್ಬೇವಿನ ಸೊಪ್ಪು ಮತ್ತು ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ಅದನ್ನು ಕೂಡ ಜಜ್ಜಿ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಹುರ್ಕೊಳ್ತಿದ್ದೀನಿ. ಆದರೆ ಟೊಮೊಟೊ ಮೆತ್ತಗಾಗೋವರೆಗೂ ನೀಟಾಗಿ ಹುರ್ಕೊಂಬಿಡೋಣ. ಸೊ ಟೊಮೊಟೊ ಮೆತ್ತಗಾದ್ಮೇಲೆ ಇದನ್ನು ಟ್ರಾ ಅಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗಿ ಇಟ್ಟೋಣ. ಸೊ ತಣ್ಣಗಾದ್ಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಇದ್ರ ಜೊತೆಗೆ ಟೇಸ್ಟಿಗೆ ಎಷ್ಟು ಬೇಕಷ್ಟು ಉಪ್ಪು, ನಾನಿಲ್ಲಿ ಒನ್ ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ತಿದ್ದೀನಿ. ನಿಮಗೆ ಬೆಲ್ಲ ಅಂದರೆ ಸ್ವೀಟು ಬೇಕು ಜಾಸ್ತಿ ಅಂದರೆ ಎರಡು ಈಕ್ವಲ್ ಆಗೋಳು ಹಾಕ್ಕೊಳ್ಳಿ, ಉಪ್ಪು ಮತ್ತು ಬೆಲ್ಲನ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ನೀರು ಇಲ್ದಲ್ಲೇ ರುಬ್ಕೊಂಡ್ರೆ ಟೊಮೊಟೊ ಚಟ್ನಿ ರೆಡಿ. ಸೊ ನೋಡಿ, ಇವತ್ತಿನ ಪರೋಟ ಪರೋಟ ಜೊತೆ ಬೆಣ್ಣೆ ಕಂಪಲ್ಸರಿ. ತಿನ್ಬೇಕಾದ್ರೆ ಬೆಣ್ಣೆ ಹಾಕಿ ಜೊತೇಲಿ ತಿಂದ್ಕೊಂಡ್ರೆ ಸಖತ್ತಾಗಿರುತ್ತೆ. ಮತ್ತು ಉಪ್ಪಿನಕಾಯಿ ಮೊಸರು ಒಳ್ಳೆ ಕಾಂಬಿನೇಷನ್. ಯಾವುದೇ ಪರೋಟಕ್ಕಾಗಲಿ ಉಪ್ಪಿನಕಾಯಿ ಮೊಸರು ತುಂಬ ಒಳ್ಳೆ ಕಾಂಬಿನೇಷನ್ನು. ಅದ್ರ ಜೊತೆಗೆ ಇವತ್ತು ನಾನು ಟೊಮೊಟೊ ಚಟ್ನಿ ಕೂಡ ಮಾಡಿದ್ದೀನಿ. ನೀವು ಈ ರೆಸಿಪಿ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.